ಮ್ಯಾಮ್, ತುಂಬ ಚೆನ್ನಾಗಿದೆ. ಸೊ ಹೇಳಬೇಕು ಅಂದರೆ ಮೂವಿಲಿ ಸೆಲ್ವಂ ಸೆಲ್ವಂ ಸರ್ ಅವ್ರ ಡೈರೆಕ್ಷನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಹೇಳ್ದಂಗೆ ಗೌರ್ಮೆಂಟ್ ಮಕ್ಕಳು, ಗೌರ್ಮೆಂಟ್ ಶಾಲೆಗಳು ತುಂಬ ಬೆಳವಣಿಗೆ ಆಗಬೇಕು. ಸೊ ಮಕ್ಕಳನ್ನೆಲ್ಲ ಪ್ರೈವೇಟಾಗಿ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸ್ತಾ ಇದ್ದಾರೆ. ಪ್ರೈವೇಟು ಗೌರ್ಮೆಂಟ್ ಅನ್ನೋದಕ್ಕಿಂತ ನಮ್ಮ ಮಕ್ಳುಗಳು ಎಲ್ಲಿ ಕಲಿತಾಗ ಗೌರ್ಮೆಂಟ್ ಸ್ಕೂಲಿಂದನೂ ಮಕ್ಕಳು ಕಲಿಯೋಂಥದ್ದು ತುಂಬ ಇದೆ ಅನ್ನೋದನ್ನು ಈ ಪಿಕ್ಚರಲ್ಲಿ ತುಂಬ ಮೂಡಿಸಿದ್ದಾರೆ. ಸೊ ನಮ್ಮ ಮನೆಯವರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಹೋಲ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್ ಇಂಥ ಕಾನ್ಸೆಪ್ಟ್ ತಂದಿದ್ದಕ್ಕೆ ತುಂಬ thanks directors ಆಗಲಿ, ಪ್ರೊಡ್ಯೂಸರ್ಸ್ ಆಗಲಿ, ಮತ್ತು ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಥರ ಮೂವಿ ತುಂಬಾ ಪ್ರಮೋಟ್ ಆಗಬೇಕು, ಇನ್ನೂ ಹೆಚ್ಚಷ್ಟು ಮೂವಿ ಬರಬೇಕು. ಈ ಲವ್ ಸ್ಟೋರೀಸು ಮತ್ತು ಫೈಟಿಂಗ್ಸ್ ಅದು ಇದು ಎಲ್ಲ ಮೂವಿಯಲ್ಲೂ ಇದ್ದೇ ಇರುತ್ತೆ, ಬಟ್ ಈ ಥರ ಕಾನ್ಸೆಪ್ಟ್ಸ್ ಎಲ್ಲ ತುಂಬ ರೇರಾಗಿ ಬರೋದು. ಸೊ ಹಾಗಾಗಿ ಈ ಮೂವಿ ಚೆನ್ನಾಗಿ ಓಡಲಿ ಅನ್ನೋದೇ ನಮ್ಮ ಆಸೆ. Thank you so much sir.
Government ಸ್ಕೂಲ್ಗೆ ಓದಿಸ್ಬೇಕು, ತುಂಬ ಚೆನ್ನಾಗಿ.
ತುಂಬಾ ತುಂಬಾ ಚೆನ್ನಾಗಿತ್ತು ಫಿಲಮ್.
ತುಂಬ ಚೆನ್ನಾಗಿತ್ತು. ನಾನು ಫಿಲಮ್ಗೆ ಹೋಗಿರಲಿಲ್ಲ ಜಾಸ್ತಿ, ಇವತ್ತು ನೋಡಿದೆ.
ತುಂಬ ಚೆನ್ನಾಗಿದೆ ಮೇಡಮ್. ಮಕ್ಕಳದ್ದು ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಬಂದು ನೋಡಬೇಕು, ಮತ್ತು ಮಕ್ಕಳೂ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಯಾವ ಥರ ಓದಬೇಕು ಏನು.
ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ತೋರಿಸಿದ್ರೆ ಇನ್ನೂ ಅವ್ರಿಗೆ ಅನುಕೂಲ ಆಗುತ್ತೆ. ಎಲ್ಲ ತಂದೆ ತಾಯಿನೂ ಬಂದು ನೋಡ್ಬೇಕು ಇದನ್ನು. ಯಾಕಂದರೆ ಸಿಟಿಲಿ ಮಾತ್ರ ಅಲ್ಲ, ಹಳ್ಳಿ ಮಕ್ಳಿಗೂ ತೋರಿಸಿದ್ರೆ ಅವ್ರಿಗೆ ತುಂಬ ಉತ್ಸಾಹ ಆಗುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ತುಂಬ ಮಕ್ಕಳು ಓದ್ತಾರೆ. ಈಗೆಲ್ಲ ಪ್ರೈವೇಟ್ ಅಂತ ತುಂಬ ತಂದೆ ತಾಯಿಗೆ ಒತ್ತಡ ಆಗ್ತಿದೆ. ಆದ್ದರಿಂದ ಗೌರ್ಮೆಂಟ್ ಸ್ಕೂಲ್ದು ತೋರಿಸಿದ್ರೆ ಮಕ್ಕಳಿಗೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ.